Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ವೀಕ್ಷಕರೇ ನಮಸ್ಕಾರ, Yaksha info Kannada ಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ವೀಕ್ಷಕರೇ, ಇವತ್ತೊಂದು ವಿಭಿನ್ನವಾಗಿರುವಂತಹ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬಂದಿದ್ದೇನೆ. ವೀಕ್ಷಕರೇ, ಬದುಕು ಅಂದ ತಕ್ಷಣ ಏಳು ಬೀಳುಗಳು ಇರುವಂಥದ್ದು ಸಹಜ. ಬದುಕಿನಲ್ಲಿ ಸೋಲು ಗೆಲುವುಗಳಿರುವಂಥದ್ದು ಸಹಜ. ಎಲ್ಲವನ್ನು ಕೂಡ ಸಮಾನವಾಗಿ ಸ್ವೀಕರಿಸಬೇಕಾಗ್ತದೆ. ಆದರೆ ಕೆಲವೊಮ್ಮೆ ನಾವು ಏನು ಮಾಡ್ತೇವೆ ಅಂತ ಕೇಳಿದರೆ, ಸಣ್ಣ ಸಣ್ಣ ಕಷ್ಟಗಳಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದ ಹಾಗೆ ತಲೆಯ ಮೇಲೆ ಕೈಯನ್ನು ಹೊತ್ತು ಕುಳಿತುಕೊಳ್ತೇವೆ. ಬದುಕೇ ಮುಗಿದು ಹೋಯ್ತಲ್ಲ, ಜೀವನವೇ ಮುಗಿದು ಹೋಯ್ತಲ್ಲ ಅಂತ ಹೇಳಿ ಚಿಂತೆಗೆ ಒಳಗಾಗಿ ಬಿಡ್ತೇವೆ. ಆದರೆ ಇಲ್ಲೊಬ್ಬರು ವ್ಯಕ್ತಿ ಇದ್ದಾರೆ, ಸಾಮಾನ್ಯ ವ್ಯಕ್ತಿಯಂತೂ ಖಂಡಿತವಾಗಿಯೂ ಅಲ್ಲ. ಬದುಕಿನಲ್ಲಿ ಬಂದಪ್ಪಳಿಸಿದಂತಹ ದೊಡ್ಡದಾದಂತಹ ಒಂದು ಆಘಾತ ಅವರ ಬದುಕನ್ನೇ ಅಲ್ಲೋಲ ಕಲ್ಲೋಲ ಮಾಡಿದ್ರೂ ಕೂಡ ಧೃತಿಗೆಡದೆ ಎಲ್ಲರಿಗೂ ಸ್ಫೂರ್ತಿಯ ವ್ಯಕ್ತಿಯಾಗಿ ಬಿಂಬಿತಗೊಳ್ತಾರೆ. ಹಾಗಾದ್ರೆ ನಾನಿವತ್ತು ಯಾವ ವ್ಯಕ್ತಿಯ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಥವಾ ಯಾರ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿ ವಿಡಿಯೋ ಮುಖಾಂತರವೇ ತಮಗೆ ತಿಳಿಸ್ತೇನೆ. ಬನ್ನಿ ನೋಡಿ. ವೀಕ್ಷಕರೇ, ಅದೊಂದು ಪುಟ್ಟ ಕುಟುಂಬ. ಆ ವ್ಯಕ್ತಿಯ ಹೆಸರು Ashish Saradka. ಜೀವನವನ್ನ ಕಟ್ಟಿಕೊಳ್ಳುವುದಕ್ಕೆ ಎರಡು ಸಾವಿರದ ಹದಿನಾಲ್ಕರಿಂದ ಬೆಂಗಳೂರಿನಲ್ಲಿ ಬಂದು ನೆಲೆಸಿದಂಥವರು. ಮೂಲತಃ Karavali ಭಾಗದವರು. ಉದ್ಯೋಗದ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯರಾಗಿದ್ದಂತಹ ವ್ಯಕ್ತಿ. ಮ್ಯೂಚುವಲ್ ಫಂಡ್ಗಳು, ಕ್ರೆಡಿಟ್ ಕಾರ್ಡ್ ಇತ್ಯಾದಿಗಳ ಬಗೆಗೆ ಜನರಿಗೆ ಅರಿವನ್ನು ಮೂಡಿಸುವುದರ ಮುಖಾಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಷ್ಟು ಫಾಲೋವರ್ಸ್ಗಳನ್ನು ಹೊಂದಿದ್ದಂತಹ ಒಳ್ಳೆಯ ವ್ಯಕ್ತಿ Ashish Saradka. ಪ್ರೀತಿಯ ಮಡದಿ, ಜೊತೆಗೊಬ್ಬಳು ಮಗಳು, ಚೆನ್ನಾಗಿದ್ದಂತಹ ಸುಂದರವಾದಂತಹ ಸಂಸಾರ. ಸದಾ ಸಾಮಾಜಿಕ ಜಾಲತಾಣಗಳಲ್ಲಿ ಎಚ್ಚರಿಕೆ ಸಂದೇಶಗಳನ್ನು ನೀಡ್ತಾ ಒಂದಷ್ಟು ಮಾಹಿತಿಯ ವಿಡಿಯೋಗಳನ್ನು ಮಾಡುವುದರ ಮುಖಾಂತರ ಜನರಿಗೆ ಪರಿಚಿತರಾಗಿದ್ದಂತಹ Ashish Saradka ಇದ್ದಕ್ಕಿದ್ದ ಹಾಗೆ ಸಾಮಾಜಿಕ ಜಾಲತಾಣಗಳಿಂದ ದೂರ ಉಳಿದು ಬಿಡ್ತಾರೆ. ಆದರೆ ನಂತರದ ದಿನಗಳಲ್ಲಿ Ashish Saradka ಯಾಕೆ ಸಾಮಾಜಿಕ ಜಾಲತಾಣಗಳಿಂದ ದೂರ ಆಗಿದ್ದಾರೆ ಅನ್ನುವಂತಹ ಪ್ರಶ್ನೆಗೆ ಉತ್ತರವೊಂದು ದೊರಕ್ತದೆ. ಪ್ರಾಯಶಃ ಆ ಉತ್ತರವನ್ನು ಕೇಳಿ ಇಡೀ ಕರ್ನಾಟಕವೇ ಒಮ್ಮೆ ಬೆರಗಾಗಿದ್ದಂತೂ ಸತ್ಯ. ಆ ವಿಚಾರ ಏನಪ್ಪ ಅಂತ ಕೇಳಿದರೆ, Karavali ಭಾಗದ putturu ಇನ ಸಮೀಪ Ashish Saradka ಅವರ ಮಡದಿ ಅಪೂರ್ವ ಹಾಗೂ ಅಜ್ಜ ಅಜ್ಜಿ ಜೊತೆಗೆ ಮಗು ಜೊತೆಗಿದ್ದಂತಹ ಒಂದು ಕಾರಿಗೆ ಬಸ್ಸೊಂದು ಬಂದು ಡಿಕ್ಕಿ ಹೊಡೆದ ಪರಿಣಾಮ ಮಗು ಹಾಗೂ ಅಜ್ಜ ಅಜ್ಜಿ ಪಾರಾಗಿ ಅಪೂರ್ವನಿಗೆ ತಲೆಗೆ ತೀವ್ರ ಥರದ ಪೆಟ್ಟಾಗಿ ಆಸ್ಪತ್ರೆಗೆ ಸೇರಿಬಿಡ್ತಾರೆ.
ಇಲ್ಲಿಯೇ ನೋಡಿ, ಸುಂದರವಾಗಿದ್ದಂತಹ ಕುಟುಂಬವೊಂದಕ್ಕೆ ಸಿಡಿಲು ಬಡಿದ ಅನುಭವವಾದದ್ದು. ಅಪಘಾತದ ಪರಿಣಾಮವೋ ಎಂಬಂತೆ ತಲೆಗೆ ಪೆಟ್ಟಾಗಿದ್ದಂತಹ ಅಪೂರ್ವ ಅವರು ನೂರ ಮೂವತ್ತ ನಾಲ್ಕು ದಿನಗಳ ನಿರಂತರ ಹೋರಾಟದಿಂದ ಕಡೆಗೂ ಇಹಲೋಕವನ್ನು ತ್ಯಜಿಸಿ ಬಿಡ್ತಾರೆ. ಹುಟ್ಟು ಸಾವು ಎನ್ನುವಂಥದ್ದು ಜೀವನದ ಅವಿಭಾಜ್ಯ ಅಂಗ. ಆದರೆ ಸಣ್ಣ ಸಣ್ಣ ವಿಚಾರಕ್ಕೂ ಡಿವೋರ್ಸ್ ಆಗುವಂತಹ ಈ ಕಾಲಘಟ್ಟದಲ್ಲಿ ಮಡದಿಗಾಗಿ ಸದಾ ಕಾದು ಕುಳಿತ ಪತಿ Ashish Saradka ತನ್ನ ಬದುಕಿಗೆ ಅಪೂರ್ವಳ ಆಗಮನ ಆದ ನಂತರ ತನ್ನ ಜೀವನವೇ ಬದಲಾಗಿ ಹೋಗ್ತದೆ. ಬೆಳಗುವ ದೀಪದ ಹಾಗೆ ಬಂದವಳು ನನ್ನ ಪ್ರೀತಿಯ ಮಡದಿ ಅಪೂರ್ವ. ಆದರೆ ಮೇ ಇಪ್ಪತ್ತೇಳರಂದು putturu ಇನಲ್ಲಿ ನಡೆದಂತಹ ಕಾರು ಬಸ್ಸು ಅಪಘಾತದಲ್ಲಿ ತನ್ನ ಪ್ರೀತಿಯ ಮಡದಿ ಪ್ರಜ್ಞಾಹೀನ ಸ್ಥಿತಿಗೆ ತಲುಪಿದ್ದು ಆಶೀಷರ ಬದುಕಿನ ದುರಂತವಾಗಿ ಪರಿಣಮಿಸ್ತದೆ. ಆದರೆ ಈ ನೂರ ಮೂವತ್ತ ನಾಲ್ಕು ದಿನಗಳ Ashish Saradka ಅವರ ಹೋರಾಟ ನೀವು ಮೆಚ್ಚಲೇಬೇಕಾದದ್ದು. ಹತ್ತು ದಿನಗಳ ಕಾಲ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಂತಹ ಅಪೂರ್ವಳನ್ನು ಆಶೀಷರ ಪ್ರೀತಿ ಎನ್ನುವಂಥದ್ದು ಎಚ್ಚರಗೊಳಿಸ್ತದೆ. ಹೇಳಿದ್ದನ್ನು ಅರ್ಥೈಸಿಕೊಳ್ಳುವಂತಹ, ಹೇಳಿದ್ದಕ್ಕೆ ಪ್ರತಿಕ್ರಿಯೆ ಕೊಡುವಂತಹ ಅಷ್ಟರ ಮಟ್ಟಿಗೆ ಅಪೂರ್ವ ಅವರು ಚಿಕಿತ್ಸೆಗೆ ಸ್ಪಂದಿಸಿಬಿಡ್ತಾರೆ. ಪ್ರೀತಿಯ ಮಡದಿಯನ್ನ ಬದುಕಿಸಿಕೊಳ್ಳುವಲ್ಲಿ ಮಾಡಿದಂತಹ ಪ್ರಯತ್ನಗಳು ಒಂದೋ ಎರಡೋ ಹೇಳಿದರೆ ಪದಗಳೇ ಸಾಲುವುದಕ್ಕಿಲ್ಲ. ಅಪೂರ್ವಳಿಗಾಗಿ ಮಾಡಿದ ಎಲ್ಲ ಪ್ರಯತ್ನಗಳು ಸೋತು ಹೋದರೂ ನಮ್ಮ ಆಶೀಶ್ ಮಾತ್ರ ಧೃತಿಗೆಡದೆ ಎಂತಹ ಗಟ್ಟಿ ಹೃದಯದ ವ್ಯಕ್ತಿ ಎಂದೋ ನೀವೇ ಊಹಿಸಿಕೊಳ್ಳಿ. ಪ್ರೀತಿಯ ಮಡದಿ ಅಪೂರ್ವಳಿಗಾಗಿ ಕಡೆಯ ದಿನದವರೆಗೂ ಅನುಭವಿಸಿದಂತಹ ನೋವು, ಸಂಕಟ ಎಲ್ಲವನ್ನ ಬದುಕಿನ ಒಂದು ಪಾಠ ಎಂಬಂತೆ ಭಾವಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕುತ್ತಾ ತನ್ನ ಮನೆಯವರಿಗೆ, ತನ್ನ ಮಗುವಿಗೆ, ತನ್ನ ಅಭಿಮಾನಿ ವರ್ಗಕ್ಕೆ ತಾವೇ ಸಮಾಧಾನ ಪಡಿಸುವಷ್ಟರ ಮಟ್ಟಿಗೆ ಆಶೀಷರು ಸ್ಫೂರ್ತಿಯಾಗಿ ಬಿಡ್ತಾರೆ. ಸ್ಫೂರ್ತಿದಾಯಕ ಪೋಸ್ಟ್ ಹಾಕುವುದರ ಮುಖಾಂತರ ಎಲ್ಲವೂ ಜೀವನದ ಪಾಠ ಎಂಬ ಹಾಗೆ ಧೈರ್ಯದಿಂದ ಸ್ವೀಕರಿಸ್ತಾರೆ. ತನ್ನ ಪ್ರೀತಿಯ ಮಡದಿಗಾಗಿ ಮಾಡದ ಪೂಜೆಗಳಿಲ್ಲ, ಹೇಳದ ಹರಕೆಯಿಲ್ಲ. ಕೇವಲ ಆಶೀಶ್ ಮಾತ್ರವಲ್ಲ, ಸಾಮಾಜಿಕ ಜಾಲತಾಣಗಳಲ್ಲಿ ತಾವು ಸಂಪಾದಿಸಿದಂತಹ ಗೆಳೆಯರ ವರ್ಗ ಜೊತೆಗೆ ಇಡೀ ಕರ್ನಾಟಕವೇ ಆಶೀಶ್ ಅವರ ಈ ಪರಿಸ್ಥಿತಿಯನ್ನು ನೋಡಿ ಅವರ ಪ್ರೀತಿಯ ಮಡದಿ ಅಪೂರ್ವರವರು ಗುಣಮುಖರಾಗಬೇಕು ಅಂತ ಹೇಳಿ ಅನೇಕ ಜನರು ದೇವಸ್ಥಾನಗಳಿಗೆ ತೆರಳಿ ಪೂಜೆಯನ್ನು ಸಲ್ಲಿಸಿದ್ದಾರೆ.
ಆದರೆ ದೇವರು ಹಾಕಿರುವಂತಹ ಆಯುಷ್ಯದ ಗೆರೆಯನ್ನು ದಾಟುವುದಕ್ಕೆ ಯಾರಿಗೆ ತಾನೇ ಸಾಧ್ಯ ಹೇಳಿ? ದೇವರೇ ಕೊಟ್ಟಂತಹ ಜೀವ ಮತ್ತೊಮ್ಮೆ ದೇವರ ಪಾದವನ್ನೇ ಸೇರಿಬಿಟ್ಟಿದೆ. ತನ್ನ ಪುಟ್ಟ ಮಗುವಿಗಾಗಿ ಆಶೀಶ್ ಅವರು ತಂದೆ ತಾಯಿಯರ ಸ್ಥಾನವನ್ನು ತಾವೇ ತುಂಬಿಕೊಳ್ಳುವವರಿದ್ದಾರೆ. ಎಂತಹ ಕಠಿಣ ಸಂದರ್ಭಗಳಲ್ಲಿಯೂ ಕೂಡ ಹೆಂಡತಿಗಾಗಿ ಹೋರಾಡಿದಂತಹ ಆಶೀಶ್ ಎಲ್ಲರಿಗೂ ಮಾದರಿಯಾಗ್ತಾರೆ. ಪ್ರೀತಿಯ ಮಡದಿಗಾಗಿ ತಾನು ಮಾಡಿದಂತಹ ಸೇವೆ ಅದು ಸಾಮಾನ್ಯದ್ದಲ್ಲ, ಅದೊಂದು ಎಲ್ಲರಿಗೂ ಸ್ಫೂರ್ತಿ. ಆಶೀಶ್ ಅವರ ಮುಂದಿನ ಬದುಕು ಪ್ರೀತಿಯ ಮಡದಿ ಅಪೂರ್ವರಿಂದ ಸಂತೋಷದಿಂದ ಕೂಡಿರಲಿ. ಮನದಲ್ಲಿ ಬೆಟ್ಟದಷ್ಟು ನೋವಿದ್ದುಕೊಂಡರೂ ಕೂಡ ದೇವರು ಕೊಟ್ಟ ಹೋರಾಟಕ್ಕೆ ಪ್ರತಿಸ್ಪರ್ಧಿಯಾಗಿ ಹೋರಾಡಿದಂತಹ ಆಶೀಶ್, ನೀವು ಸಾಮಾನ್ಯರಲ್ಲ. ನಿಮ್ಮಂತಹ ಗಂಡನನ್ನು ಪಡೆದ ಅಪೂರ್ವ, ನಿಮ್ಮಂತಹ ಮಗನನ್ನು ಪಡೆದ ನಿಮ್ಮ ತಂದೆ ತಾಯಿ, ನಿಮ್ಮಂತಹ ತಂದೆಯನ್ನು ಪಡೆದ ನಿಮ್ಮ ಮಗಳು, ಹಾಗೆ ನಿಮ್ಮಂತಹ ಗೆಳೆಯರನ್ನು ಪಡೆದ ನಾವೆಲ್ಲರೂ ಪುಣ್ಯವಂತರು.
ನೋಡಿದ್ರಲ್ಲ ವೀಕ್ಷಕರೇ, Ashish Saradka ಬದುಕಿನಲ್ಲಿ ಪ್ರೀತಿಯ ಮಡದಿಯನ್ನ ಕಳೆದುಕೊಂಡು ಅತ್ಯಂತ ದುಃಖದಾಯಕ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಆದರೂ ಕೂಡ ಸ್ಫೂರ್ತಿಯ ಚಿಲುಮೆಯಾಗಿ, ಎಲ್ಲರಿಗೂ ಸ್ಫೂರ್ತಿಯಾಗಿ, ಅದೆಷ್ಟೇ ನೋವುಗಳಿದ್ರೂ ಕೂಡ ಆ ನೋವನ್ನು ಎಲ್ಲವನ್ನ ನುಂಗಿಕೊಂಡು ಹೇಗೆ ಎದ್ದು ನಿಲ್ಲಬೇಕಂತ ಹೇಳಿ ತೋರಿಸಿಕೊಟ್ಟಂಥವರು Ashish Saradka. ಅವರಿಗೆ ನಾವೆಲ್ಲರೂ ಕೂಡ ಸೆಲ್ಯೂಟನ್ನು ಕೊಡಲೇಬೇಕು. ಏನೇ ಆಗಲಿ, Ashish Saradka ಅವರ ಮುಂದಿನ ಜೀವನ ಅನ್ನುವಂಥದ್ದು ಸುಖಮಯದಿಂದ ಕೂಡಿರಲಿ. ಅವರ ಪ್ರೀತಿಯ ಮಗಳು ಕೂಡ ಬದುಕಿನ ಯಶಸ್ಸಿನ ಉತ್ತುಂಗವನ್ನು ಏರಲಿ ಅಂತ ಹಾರೈಸ್ತಾ, ನನ್ನ ಇವತ್ತಿನ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.